Guys, welcome back to my YouTube channel Bhavya lifestyle. So ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ನೋಡ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋ ಒಂದು ಸಿಂಪಲ್ vlog ಆಗಿರುತ್ತೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಫುಲ್ಲು ಎಂಡ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ ಗೈಸ್, ಎಷ್ಟು ಬಿಸಿಲು ಅಂತ ಅಂದರೆ ಸಾಕಾಗ್ಬಿಟ್ಟೈತೆ. ನಮ್ಮ ಮನುಷ್ಯರಿಗೆ ಇಷ್ಟೊಂದು ಕಷ್ಟ ಆಗ್ತಿದೆ ಅಂತ ಅಂದರೆ ಪ್ರಾಣಿ ಪಕ್ಷಿಗಳಿಗೆಲ್ಲ ಇನ್ನೆಷ್ಟು ಕಷ್ಟ ಆಗಿರ್ಬೋದು ಅಂತ. ನಾನು ಸುಮ್ಮನೆ ಅಂಗಡೀಲಿ ನೋಡಿ, ನೀವೇ ನೋಡ್ತಾ ಇದ್ದೀರ, ಅಂಗಡೀಲಿ ಸುಮ್ಮನೆ ಕೂತಿದ್ದೀನಿ, ಎಷ್ಟು ಸ್ವೆಟ್ ಆಗ್ತಾಯಿದ್ದೀನಿ ನೋಡಿ. ಸುಮ್ಮನೆ ಕೂತಿರೋದಕ್ಕೆ ಇಷ್ಟೊಂದು ಸ್ವೆಟ್ ಆಗ್ತಾಯಿದ್ದೀನಿ. ಬಿಸಿಲಿಗೆ ಹೋದರೆ ಇನ್ನೇನು ಕತೆ. ತುಂಬಾ ಟೆಂಪ್ರೇಚರ್ ಫುಲ್ಲು ಹೈ ಆಗ್ತಾಯಿದೆ. ಸೊ ದಯವಿಟ್ಟು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ಗಿಡ ಬೇಡ ಗಿಡ ಮರಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ದಯವಿಟ್ಟು ಇವಾಗಿನ ಈ ಸಿಚುವೇಶನ್ಗೆ ನಾವು ಮಾಡಿರೋದೇ ನಾವು ಮಾಡಿರೋ ಕರ್ಮನೇ ನಮಗೆ ಈ ಥರ ಅನುಭವಿಸ್ತಾ ಇರೋದು. ಹೇಗೆ ಅಂದರೆ ಗಿಡ ಮರಗಳನ್ನೆಲ್ಲ ಕಡಿತಾ ಇದ್ದೀವಿ, ಸೊ ನೇಚರ್ನ ಹಾಳು ಮಾಡ್ತಾ ಇದ್ದೀವಿ, ಅದರಿಂದನೇ ನಮ್ಗೆ ಈ ಥರ ಬರಗಾಲ ಬಂದಿರೋದು. ಸೊ ದಯವಿಟ್ಟು ಎಲ್ಲರೂ ಗಿಡ ಮರಗಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಮುಂದೆ ನಮ್ಮ ಪೀಳಿಗೆ ನಮ್ಮ ಪೀಳಿಗೆಗೆ ಎಷ್ಟು ಕಷ್ಟ ಆಗ್ತಿದೆ, ನಮ್ಮ ಮುಂದಿನ ಪೀಳಿಗೆಗೆ ಯಾವ ರೀತಿಯೂ ಕಷ್ಟ ಆಗಬಾರ್ದು. ಸೊ ನಾವು ಇವಾಗಿಂದನೇ ಟ್ರೈ ಮಾಡಿದ್ರೆ ಆವಾಗ ಯಾವ ಕಷ್ಟನೂ ಈ ಥರ ಬರಲ್ಲ ಅಂತ ಅನ್ಕೊತೀನಿ. ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಮರ ಗಿಡಗಳನ್ನ ಬೆಳೆಸಿ ಅಂತ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗಿಂದ ಸ್ವಲ್ಪ ಕೆಲಸ ಇತ್ತು ಅಂತ ಈಚೆ ಬಂದಿದ್ವಿ. ಫುಲ್ಲು ಸ್ವೆಟ್ ಆಗ್ತೈತೆ ಮತ್ತು ಫುಲ್ಲು ಹೆವಿ ಬಿಸಿಲಿತ್ತು, ಮತ್ತು ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ಏನು ಅಂತ ಅಂದರೆ ಬೆಳಗ್ಗೆಯಿಂದನೂ ಟಿಫನ್ನೇ ಮಾಡಿಲ್ಲ ಗೈಸ್, ಟಿಫನ್ ಮಾಡಿಲ್ಲ, ಊಟ ಮಾಡಿಲ್ಲ. ನಮ್ಮ ಅಣ್ಣನ ಜೊತೆ ಬಂದಿದ್ದೀನಿ. ಸೊ ಏನು ಅಣ್ಣ ಅಂದರೆ ಲೈಕ್ ಫ್ರೆಂಡ್ ಹಸ್ಬೆಂಡು. ಸೊ ಬಂದಿದ್ದೀನಿ, ಏನೂ ಕೊಡಿಸಿಲ್ಲ. ಕಂಜೂಸ್ ಅಂದರೆ ಕಂಜೂಸು. ನಾನು ಕೊಡಿಸ್ಲಿ ಅಂತ ಅವನು, ಅವ್ನು ಕೊಡಿಸ್ಲಿ ಅಂತ ನಾವು. ಸೊ ಇನ್ನೂ ತಿಂದಿಲ್ಲ, ಏನಾದರೂ ತಿನ್ಕೊಂಡು ಹೋಗಬೇಕು. ಸ್ವಲ್ಪ ಹಾಸ್ಪಿಟಲ್ ಕೆಲಸ ಐತೆ ಮತ್ತು ಬ್ಯಾಂಕಿಗೆ ಹೋಗಿದೆ. ಸೊ ಇವತ್ತು
ಸೊ ನನಗೆ ನ್ಯೂ ಫ್ರೆಂಡ್ಸ್ ಇವರಿಬ್ಬರು. ಸೊ ನಾನೊಂದು ಕ್ಲಾಸ್ಗೆ ಜಾಯ್ನ್ ಆಗಿದ್ದೆ. ಸೊ ಅಲ್ಲಿ ನನಗೆ ಇವರಿಬ್ಬರು ಫ್ರೆಂಡ್ ಆದರು. ನ್ಯೂ ಫ್ರೆಂಡ್ ಅಂತಲೇ ಹೇಳ್ಬೋದು. ಇನ್ನೂ ಒಂದು ಮಂತು ಅವ್ರ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತೀನಿ. ಸೊ ಇದು ಇದೊಂದು ಕ್ಲಿಪ್ಪಿಂಗ್ಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಅವಳು ರೀಲ್ಸ್ ಮಾಡ್ತಾಯಿದ್ರು, ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ, ಯಾವ ರೀತಿ ಆ್ಯಕ್ಟ್ ಮಾಡ್ತಾಳೆ ಅಂತ ಫನ್ನಿ ಆಗಿತ್ತು. ನೆಕ್ಸ್ಟು ಅಲ್ಲಿಂದ ಹೊರಡ್ತಾ ನಾವು ಟಿಫನ್ ಮಾಡಿದ್ವಿ. ಏನೂ ತಿಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಟಿಫನ್ ಮಾಡಿ my favourite panipuri ತಿಂದು. ಸೊ ನೋಡ್ತಾ ಇರ್ಬೋದು, ಪಾನಿಪುರಿ ತಿಂದ್ಕೊಂಡು ನಾವು ಅಲ್ಲಿಂದ ಮನೆಗೆ ಹೊರಟೆ. ಸೊ ಮನೇಲಿ ಹಬ್ಬದ ಸ್ಪೆಷಲ್ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಪೂಜೆ ಎಲ್ಲ ಮಾಡ್ತಾಯಿದ್ರು. ಸೊ ಅವ್ರಿಗೆ ನಾನು ಸ್ವಲ್ಪ ಹೆಲ್ಪ್ ಮಾಡಿಕೊಂಡು ಹಬ್ಬನೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ. ಅದಾದಮೇಲೆ ನಮ್ಮ ದೇವಸ್ಥಾನಕ್ಕೆ ಹೋದ್ವಿ. ನಾನು, ನಮ್ಮಮ್ಮ, ನಮ್ಮಮ್ಮನ ಜೊತೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮಮ್ಮ ಐಸ್ ಕ್ರೀಮ್ ತಿಂದ್ಕೊಂಡು ಮನೆಗೆ ಬಂದ್ವಿ.
ಐಸ್ ಕ್ರೀಮ್ ಮುಂದೆ ಚೆನ್ನಾಯ್ತಾ ಜಾತ್ರೆ ಮುಗಿಸ್ಕೊಂಡು?
ಸೊ ಈ ವಿಡಿಯೋ ಇಷ್ಟ ಆದರೆ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಾನು ಒಂದು ಫ್ಲಿಪ್ಕಾರ್ಟಿಂದ ಒಂದು ಬುಕ್ಕನ್ನ ಆರ್ಡರ್ ಮಾಡಿದ್ದೆ.
ನೀನು ಇಟ್ಕೊಂಬಿಡು ನನ್ನ. ಹ್ಞೂ
ಸೊ ಅದು ಯಾವ ಬುಕ್ಕು ಅಂತ ಹೇಳ್ಬಿಟ್ಟು ನಿಮಗೆ ಕ್ಯೂರಿಯಾಸಿಟಿ.
ಇದನ್ನ ಓಪನ್ ಮೇಡಮ್,
ಹೌದಾ?
ಸುಮ್ಮನೆ ಮನೆ ಹತ್ರ ಕೂತಿದ್ನಲ್ಲ, ಅಟ್ಲೀಸ್ಟು ಯಾವುದಾದ್ರೂ
ಬರಿಬಾರ್ದ.
ಬಿಚ್ಚು
ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಬುಕ್ಸ್ನ ಆರ್ಡ್ರ್ ಮಾಡಿದೆ. ಸೊ ಆ ಬುಕ್ ಯಾವುದು ಅಂತ ತೋರಿಸ್ತೀನಿ. F D A, S D A ಯಾವುದಾದ್ರೂ ಕೂಡ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಈ ಬುಕ್ಸು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು.
ಅರಿ ಫುಲ್ಲು ಸೈಡಲ್ಲಿ.
ನನ್ನ ಫ್ರೆಂಡು ಇದನ್ನು ಪರ್ಚೇಸ್ ಮಾಡಿದರು. ಸೊ ಪರ್ಚೇಸ್ ಮಾಡಿ ಚೆನ್ನಾಗಿದೆ ಅಂತ ಹೇಳಾದ್ಮೇಲೆ ನಾನು ಇದನ್ನು ಆರ್ಡ್ರ್ ಮಾಡಿದ್ದು. ಇದ್ರ ಪ್ರೈಸ್ ಬಂದು four eighty five something, four eighty five ಅನಿಸುತ್ತೆ. ಸೊ ನಮ್ಮಪ್ಪ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ರು, ನಾನೆಲ್ಲ ಈಚೆ ಹೋಗಿದ್ದೆ ಆವಾಗ. ಸೊ ಇವಾಗ ನಮ್ಮಮ್ಮ ಓಪನ್ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ತೋರಿಸ್ತೀನಿ ಯಾವ ರೀತಿ ಇದೆ ಬುಕ್. ಚೆನ್ನಾಗಿದೆ ಮಾತ್ರ, ಓದೋದಕ್ಕೆ ಒಳ್ಳೆ ಬುಕ್ಸ್ ಅಂತಲೇ ಹೇಳ್ಬೋದು.
ಸಾಹಸ ಮಾಡ್ತಿದ್ಯಲ್ಲಮ್ಮ ಬಿಚ್ಚಕ್ಕೆ, ಚೆನ್ನಾಯ್ತಾ?
ಚೆನ್ನಾಗದು ಓದ್ಬೇಕಲ್ಲ ನೀನು.
ಹ್ಞೂ, ಆಶೀರ್ವಾದ ಮಾಡು ನನಗೆ ಬುಕ್ ಕೊಟ್ಟು.
ಒಳ್ಳೇದಾಗ್ಲಿ, ಪಾಸಾಗು,
ಸರಸ್ವತಿ ಪಾಸಾಗು.
ಓದಿ ಜಯಶೀಲ ಆಗ್ಬಾ.
F D A S D A exam ಎಲ್ಲ ಕ್ವಶನ್ ಪೇಪರ್ಸ್ಗಳು ಇದ್ದಾವೆ. ನಮ್ಮ ಅಮ್ಮನೂ ಆಶೀರ್ವಾದ ಮಾಡದೆ ನೋಡೋಣ, ಒಂದು ಕೈ ನೋಡೋಣ ಅಂತ ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು.